ಹಲೋ ಸ್ನೇಹಿತರೆ, welcome back to our channel. ನಿನ್ನೆಯಿಂದ ನೀವು ನ್ಯೂಸಲ್ಲೆಲ್ಲ ಕೇಳ್ತಾ ಇರ್ತೀರ, ಆ ಒಂದು ದುರ್ಘಟನೆ ಆಗಬಾರ್ದಾಗಿತ್ತು, ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆಗಿಬಿಟ್ಟಿದೆ. 11 ಜನ ಸಾವು ಮತ್ತು 50 ಜನ ಇಂಜುರಿ ಆಗೈತೆ. ಇಲ್ಲಿ ಯಾರು ತಪ್ಪು ಅಂತ ಹೇಳೋದೇ ಹೇಳಿ? ಸರಿಯಾಗಿ ಸೆಕ್ಯೂರಿಟಿ ಕೊಡದೇ ಇರೋ ಸರ್ಕಾರದ ತಪ್ಪ, ಅಥವಾ ಸರಿಯಾಗಿ ಸೆಕ್ಯೂರಿಟಿ ಕೊಟ್ಟರು ಪೊಲೀಸರು ಅವಾಯ್ಡ್ ಮಾಡದೇ ಇರೋ ತಪ್ಪ, ಅಥವಾ ಜನರದೇ ತಪ್ಪ? ಯಾರ್ದು ತಪ್ಪು ಅಂತಲೇ ಹೇಳೋಕ್ಕಾಗೋದಿಲ್ಲ. ಇಲ್ಲಿ ವಿಕ್ಟ್ರಿ ಪರೇಡ್ನ ಇಟ್ಕೊಂಡಿದ್ರು ವಿಧಾನಸೌಧದಿಂದ ಎಂ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ. ಈ ಒಂದು ವಿಷಯ ಕೇಳಿದ ತಕ್ಷಣ ಎಲ್ಲ automatic on the spot cancel ಮಾಡಿಬಿಟ್ಟು ಅಲ್ಲಿ ವಿಧಾನಸೌಧದ ಹತ್ರ ಅವ್ರಿಗೆ ಸನ್ಮಾನ ಮಾಡಿಬಿಟ್ಟು ಡೈರೆಕ್ಟು ಎಂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಪ್ಲೇಯರ್ಸ್ನೆಲ್ಲ ಕಳಿಸ್ಬಿಟ್ರು. ಇವಾಗೇನು 11 ಜನರ ಸಾವಾಗಿದೆ ಮತ್ತು 50 ಜನರ ಇಂಜುರಿ ಆಗಿದೆಯಲ್ಲ, RCB ಕಡೆಯಿಂದ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ನ ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ್ದಾರೆ, ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂತ. ಏನು ಪರಿಹಾರ ಕೊಡ್ತಾರೆ ಅಂತ ನೋಡೋದಾದ್ರೆ, 11 ಜನ ಸಾವಾಗಿದೆಯಲ್ಲ, ಅವ್ರಿಗೆ ಅವರ ಪ್ರತಿ ಮನೆಗೂ 10-10 ಲಕ್ಷ ಕೊಡ್ತಾರೆ. ಮತ್ತು ಇಂಜುರಿ ಆಗಿರೋವಂಥ 50 ಜನಕ್ಕೆ ಏನು ಇಂಜುರಿ ಆಗಿದೆಯಲ್ಲ, ಅವರೇ ಸಪ್ರೇಟ್ ಟ್ರೀಟ್ಮೆಂಟ್ಸು ಫಂಡ್ಸ್ ಎಲ್ಲ ಅವರೇ ನೋಡ್ಕೋತಾರೆ. ಖರ್ಚು ವೆಚ್ಚ ಎಲ್ಲ ಏನಾಗುತ್ತೆ, ಆ ಟ್ರೀಟ್ಮೆಂಟ್ಗೆ ಬೇಕಾಗಿರೋ ಒಂದು ಹಣ ದುಡ್ಡೆಲ್ಲ ಅವರೇ ನೋಡ್ಕೋತಾರೆ ಅಂತ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನಿನ್ನೆ ನಾವು ಕೂಡ ಈ ಒಂದು ವಿಕ್ಟ್ರಿ ಪರೇಡ್ನ ನೋಡೋದ ಅಂದ್ಬಿಟ್ಟು ವಿಧಾನಸೌಧದ ಹತ್ರ ಹೋಗಿದ್ವಿ. ತುಂಬಾ ರಶ್ ಇತ್ತು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಈ ಒಂದು ನಾವಿರೋ ಕಡೆ ಈ ಒಂದು ಇನ್ಸಿಡೆಂಟ್ಗಳು ನಡೀಲಿಲ್ಲ. ಬಟ್ ಈ ಇನ್ಸಿಡೆಂಟ್ ಎಲ್ಲ ನಡೆದಿರೋದು ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ. ಸ್ಟೇಡಿಯಂಗೆ ಫ್ರೀ ಎಂಟ್ರಿ ಕೊಟ್ಟಿದ್ರಲ್ಲ, ಆವಾಗ ಸಡನ್ನಾಗಿ ಗೇಟ್ ಓಪನ್ಸ್ ಮಾಡಿದಾಗ ಎಲ್ಲ ರಶ್ ಮಾಡ್ತಾರಲ್ಲ, ನುಗ್ತಾರಲ್ಲ, ಆವಾಗ ಒಬ್ರಿಗೊಬ್ರು ಕಾಲೆಲ್ಲ ತುಳ್ಕೊಂಡು ಸುಮಾರು ಜನ ಬಿದ್ದೋಗಿದ್ದಾರೆ. ಇಲ್ಲೆಲ್ಲ ಕಾಲೇಜ್ ಹುಡುಗರು ಮತ್ತು ಕಾಲೇಜ್ ಹುಡುಗಿರೇ ಸಾವಾಗಿರೋದು ಮತ್ತು ಇಂಜುರೀಸ್ಗಳಾಗಿರೋದು. ಇಂಡಿಯಾ T20 world cup ಗೆದ್ದಾಗಲೂ ಮುಂಬೈನಲ್ಲಿ ವಿಕ್ಟ್ರಿ ಪರೇಡ್ ಇಟ್ಕೊಂಡಿರ್ತಾರೆ. ಆ ಗೆದ್ದಾದ ಒಂದು 2 ದಿನ ಆದಮೇಲೆ ವಿಕ್ಟ್ರಿ ಪರೇಡ್ನ ಇಟ್ಕೊಂಡಿರ್ತಾರೆ. ಬಟ್ ಇಲ್ಲಾದಂಥ ಇನ್ಸಿಡೆಂಟ್ಗಳು, ಇಂಜುರಿ ಮತ್ತು ಡೆತ್ ಏನೋ ಆದ್ವಲ್ಲ, ಆ ಥರ ಒಂದು ಕೂಡ ನೋಡೋಕ್ಕೆ ಸಿಗಲಿಲ್ಲ ಅಲ್ಲಿ ಮುಂಬೈನಲ್ಲಿ. ಆ ಥರ ಒಂದು ಪೊಲೀಸ್ನವರು ಕಂಟ್ರೋಲ್ ಮಾಡಿದ್ದು ಕ್ರೌಡ್ನ. ಮುಂಬೈ ಪೊಲೀಸು ಯಾವ ಥರ ಆ ಕ್ರೌಡ್ನ ಅವತ್ತು ಕಂಟ್ರೋಲ್ ಮಾಡಿದ್ರು, ಆ ಕಂಟ್ರೋಲು, ಆ ಒಂದು ಸೆಕ್ಯೂರಿಟಿ ನಮ್ಮ ಬೆಂಗಳೂರಲ್ಲಿ ನೋಡೋದಕ್ಕೆ ಸಿಗಲಿಲ್ಲ ನಿನ್ನೆ. ಇಲ್ಲಿ ನೋಡೋಣ, ನಮ್ಮ RCB management ಮತ್ತು ಸರ್ಕಾರ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನಾದರೂ ಅಪ್ಡೇಟ್ಸ್ಗಳಿದ್ದರೆ ತಿಳಿಸ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.